ಓಕೆ, ಎಲ್ರಿಗೂ ಗುರಿ ಇರುತ್ತೆ. ನಾನು ಸೀರಿಯಲ್ಸ್ ಬಗ್ಗೆ ಬಹಳ ಕೇಳಬೇಕಿದೆ ನಿಮಗೆ, ಆದರೆ <laughs> ಸ್ಪೆಷಲಿ ಕರ್ಣ ಬಗ್ಗೆ ಕೇಳಲಿಲ್ಲ ಅಂತ ಹೇಳಿದ್ರೆ ಕಮೆಂಟ್ಸ್ ಬಂದ್ಬಿಡತ್ತೆ ನನಗೆ. ಬಟ್ ಡೆಫಿನೆಟ್ಲಿ ಕೇಳ್ತೀನಿ, ಅದಕ್ಕೂ ಮುಂಚೆ ಮಾತಾಡೋಣ. ಈಗ ಸಾಧಿಸಬೇಕು ಅಂತ ಪ್ರತಿಯೊಬ್ಬರಿಗೂ ಅನಿಸತ್ತೆ. Everybody will be having their own dreams. ಅವ್ರದ್ದೇ ಕನಸು ಕಟ್ಟಿರ್ತಾರೆ. ಯಾರಿಗೋ ನಾವು ಇದನ್ನು ಮಾಡ್ಬೇಕು, ಇದನ್ನು ಮಾಡ್ಬೇಕು, ಇದನ್ನು ಮಾಡಬೇಕು ಅಂತಿರ್ತಾರೆ. ಆದರೆ ಸಕ್ಸಸ್ ಕಾಣೋದು ಬಹಳ ಕಮ್ಮಿ. ಯಾಕೆ?
ಸರಿಯಾದ ಡೈರೆಕ್ಷನಲ್ಲಿ ಹೋಗಬೇಕು, ಸರಿಯಾದ ವ್ಯಕ್ತಿಗಳನ್ನು ಪರಿಚಯ ಮಾಡ್ಕೋಬೇಕು. ಆ್ಯಂಡ್ you should always, ನಾನು ನಾನು ಫಾಲೋ ಮಾಡಿರೋದು ಇದು ಭಾವನಾ, ಇದು ನನಗೆ ಗೊತ್ತಿಲ್ಲ ಎಲ್ರಿಗೂ ಅದು ಅನ್ವಯಿಸುತ್ತೆ. ಯಾಕೆಂದರೆ ಅವ್ರವರ ಬೆಳೆದ ವಾತಾವರಣ ಮತ್ತು ಅವ್ರು ಅಂದ್ಕೊಂಡಿದ್ದ ದಾರಿಲಿ ಪಾಪ ಏನೋ ಮಾಡ್ತಿರ್ತಾರೆ. ಬಟ್ ನನ್ನ ಜರ್ನಿಲಿ ನಾನು ಹೆಚ್ಚು ಮಾಡಿರೋದು ಯಾರ್ಯಾರು ಸಾಧನೆ ಮಾಡಿದಾರೋ ಅವ್ರ ಇಂಟರ್ವ್ಯೂಗಳನ್ನ ನೋಡೋದು, ಅವ್ರ ಬದುಕಿನಲ್ಲಿ ಏನೇನು ಚಾಲೆಂಜಸ್ ಬಂತು, ಅದನ್ನು ಅವ್ರು ಹೇಗೆ ಎದುರಿಸಿದ್ರು.
ಹ್ಞೂ
ಯಾಕಂದರೆ ಎಲ್ಲರ ಬದುಕಿನಲ್ಲೂ ಏರಿಳಿತ ಇದ್ದೇ ಇರುತ್ತೆ. It's not like ಇವ್ರು ಬಂದರು, ಹಿಂಗಾದರು, ಹೀರೋ ಆದರು ಅಲ್ಲ. There is something, there is a journey. ಅಡೆ ತಡೆ, ಸುಮಾರು ರೆಸ್ಟ್ರಿಕ್ಷನ್ಸು, ತುಂಬ ಸುಮಾರು ರೆಸಿಸ್ಟೆನ್ಸ್ಗಳು ಎಲ್ಲ ಬರುತ್ತೆ, ಕಾಂಪಿಟೇಷನ್ ಇರುತ್ತೆ. ಹೇಗೆ ಮುಂದಕ್ಕೆ ಹೋದರು ಅಂತ ಸುಮಾರು ಪುಸ್ತಕಗಳಿರ್ಬೋದು, ಇಂಟರ್ವ್ಯೂಸ್ ಇರ್ಬೋದು. ಅದು ನಂಗೆ ಮೊದಲಿಂದನೂ ನೋಡ್ಕೊಳ್ಳೋ ಹುಚ್ಚು. ಅವ್ರು ಹೇಗೆ ದಾಟಿದ್ರು, ಅವ್ರು ಹೇಗೆ ದಾಟಿದ್ರು, ಆ ಒಂದು ಆ ಮಜಲನ್ನು ಹೆಂಗೆ ಇದು ಮಾಡಿದ್ರು ಅಂತ. So I start learning from that ಒಂದು. ಎರಡನೇದು, ನಾವಿರೋ ಸರ್ಕಲ್ ಭಾಳ ಮುಖ್ಯ ಆಗುತ್ತೆ.
ಹ್ಞೂ
ಎಸ್ಪೆಷಲಿ ನಮ್ಮ ಫೀಲ್ಡಲ್ಲಿ ನಾವು ಯಾವ ಥರ ಇನ್ಫ್ಲುಯೆನ್ಸ್ ಆಗ್ತೀವಿ, ಯಾರ ಜೊತೆ ಇರ್ತೀವಿ.
ಹ್ಞೂ
ಈಗ ಫಾರ್ ಎಕ್ಸಾಂಪಲ್ ನಾವು ಆ, ಧಾರಾವಾಹಿ ಮಾಡ್ತಾ ನನಗೇನು ಪ್ರೀತಿ ಇಲ್ಲದ ಮೇಲೆ ಸಿಕ್ತೋ ಅದು ನಾನು ನಿಮ್ಗೆ ಹೇಳಿದ್ದೆ ಲಾಸ್ಟ್ ಟೈಮ್ ಕೂಡ.
ಹ್ಞೂ
ಅಂದರೆ ಅನಂತ್ ಸರ್ ಇರ್ಬೋದು, ಬಿ ಜಯಶ್ರೀ ಅಮ್ಮ ಇರ್ಬೋದು, ಅಚ್ಯುತ ಇರ್ಬೋದು, ಆ, ರಾಜೇಶ್ ಇರ್ಬೋದು, ಇವರೆಲ್ಲರೂ ನಮಗೆ ಆಲ್ರೆಡಿ ಒಂದು ಮಟ್ಟ ದಾಟ್ಬಿಟ್ಟಿದ್ರು, ಅಂದರೆ ಸಾಧನೆ ಮಾಡಿದ್ರು.
ರಾಜೀವ್ ಅವರು ಇರ್ಬೋದು, ರಾಜೇ ರಾಜೇಶ್. ಹ್ಞೂ
ಸೊ ನಾನಲ್ಲಿ ಹೋಗಿ ಪ್ಲೇಸ್ ಆದ ತಕ್ಷಣ I was so happy that I got so much to learn from them.
ಹ್ಞೂ ಹ್ಞೂ ಹ್ಞೂ
Sir Ananth sir ನೋಡಿದಾಗ ಅವರಲ್ಲಿ ಇದ್ದಿದ್ದ ಒಂದು ಚಾರ್ಮು ಮತ್ತು ಅವ್ರು ಹೇಗೆ ನಟನೆಯಲ್ಲಿ ಆ ಥರ ಅಷ್ಟು ಅದ್ಭುತವಾಗಿ ಆ್ಯಕ್ಟ್ ಮಾಡ್ತಾರೆ, ಮತ್ತು ಅವ್ರನ್ನ ಅವ್ರು ಕ್ಯಾರಿ ಮಾಡ್ಕೊಳ್ಳೋ ರೀತಿ ಇರ್ಬೋದು, ಅವ್ರ ಬದುಕಿನಲ್ಲೂ ಎಷ್ಟೊಂದು ಏರಿಳಿತಗಳು. ಸೊ ಆ ಇಡೀ ಜರ್ನಿಲಿ ನಂಗೆ ಅದೆಲ್ಲ ಅವರಿಂದ ಕೇಳೋಕ್ಕೆ ಒಂದು it was I was very lucky to get those inputs from him.
ಹ್ಞೂ
So ಹಾಗೆ ನಾವು ಎಲ್ಲಿ ನಮ್ಮನ್ನು ನಾವು ತೊಡಗಿಸ್ಕೋತೀವಿ ಮತ್ತು ಯಾವ ಥರದ ಜನದ ಜೊತೆ ನಮ್ಮನ್ನು ನಾವು ಟೈಮ್ ಪಾಸ್ ಮಾಡೋಕ್ಕೆ ಬಿಟ್ಕೋತೀವೋ, that is very important.
ಹ್ಞೂ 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 ಹ್ಞೂ
That is where we continue the journey. ಇಲ್ಲಾಂದ್ರೆ ಏನಾಗುತ್ತೆ, ಆ ನೆಗೆಟಿವಿಟೀಸು ಮತ್ತು ರೆಸಿಸ್ಟೆನ್ಸ್ಗಳು ಸಾಕಷ್ಟು ಬರುತ್ತೆ. ನಮ್ಮ ಫೀಲ್ಡ್ ಅಂತಲ್ಲ, ಎಲ್ಲ ಫೀಲ್ಡಲ್ಲೂ ಬರುತ್ತೆ. ಸೊ ನಾವು ಅದನ್ನು ಮೆಟ್ಟಿ ನಿಲ್ಲಕ್ಕೆ we should be with right people ಅಂತ ನಾ ಹೇಳೋದು.
ಹ್ಞೂ ಎಲ್ಲರೂ ಅಷ್ಟೇ ಲಕ್ಕಿ ಇರ್ತಾರಾ? ರೈಟ್ ಪೀಪಲ್, ರೈಟ್ ಸಿಚುವೇಶನ್ ಸಿಗುತ್ತಾ?
It's not it's not being lucky you know ನೀನು ಖಂಡಿತ ಈಗ ಸ್ಕೂಲಲ್ಲೂ ಅಷ್ಟೇ ನಮಗೆ ಏನು ಹೇಳಿ ಕಳಿಸ್ತಾರೆ ಹೇಳಿ, ಒಳ್ಳೆ ಸ್ನೇಹಿತರನ್ನ ಇಟ್ಕೋಬೇಕು, ಒಳ್ಳೆ ಸ್ನೇಹಿತರನ್ನ ಇಟ್ಕೋಬೇಕು, ಸುಳ್ಳು ಹೇಳಬಾರ್ದು, what ever.
okay. ಹ್ಞೂ
ಆ ಥರದ ಒಂದಷ್ಟು ನಾರ್ಮ್ಸ್ನ ನಾವು ಇಟ್ಕೊಂಡು why can't we ಆಯ್ಕೆ ಮಾಡ್ಕೋಬೋದಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನೀವು ನಂಬಲ್ಲ, ನಾವು ಪ್ರೀತಿ ಇಲ್ಲದ ಮೇಲೆ ಮಾಡುವಾಗ ಯಶು he was Naveen ಅವಾಗ.
ಹ್ಞೂ ಹ್ಞೂ
ಅವನು ಶೂಟಿಂಗ್ ಆದ ನಂತರ ಯಾರ ಜೊತೆ ಯಾರು ಕಾಲ ಕಳೆದಿದ್ದಾಗಲಿ, ಸಮಯ ಟೈಮ್ ಪಾಸ್ ಮಾಡೋದಾಗಲಿ ನಾನು ನೋಡೇ ಇಲ್ಲ. ಅವನು ಅವಾಗಿಂದನೂ he used to learn horse riding, dance classes.
ಏನು ಮಾಡ್ತಿದ್ರು? ಹ್ಮ್.
ಒಂದು ಸೆಕೆಂಡ್ ವೇಸ್ಟ್ ಮಾಡ್ತಿರ್ಲಿಲ್ಲ time. I had never seen him being very ಏನೋ ಪಾರ್ಟಿ ಫ್ರೀಕ್, ಆರಾಮಾಗಿ ಓಡಾಡ್. ನೋ, ಅವನು ಆಲ್ರೆಡಿ ಏನೋ ಗುರಿ, ಏನೋ ಸಾಧನೆ, ಏನೋ ಮಾಡಬೇಕು ಅಂತ.
ಹ್ಮ್. ಏನು ಹಂಚ್ಕೋತಿದ್ರು? ಏನು ಹೇಳ್ತಿದ್ರು ಅದ್ರ ಬಗ್ಗೆ? ಯಾವ ಥರ ಮಾತಾಡೋಕ್ಕಾಗ್ತದೆ?
ಖಂಡಿತ.
ಹಾಂ.
ಅಂದರೆ ನಮ್ಮ ಜರ್ನಿ ಹೆಂಗೆ ಅಂದರೆ, ನಾವು ನಂದಗೋಕುಲ ಅನ್ನೋ ಸೀರಿಯಲ್ ಫಸ್ಟ್ ಸಿಕ್ಕಿದ್ದು, ಅಲ್ಲಿಂದ ಪ್ರೀತಿ ಇಲ್ಲದ ಮೇಲೆ ಮತ್ತೆ ಸಿಕ್ಕಿದ್ದು.
ಹ್ಮ್.
ಸೊ ಅವಾಗ ಮಾತಾಡ್ತಾ ಅವನಲ್ಲಿದ್ದಿದ್ದ ಗುರಿ, ಅವನಲ್ಲಿದ್ದಿದ್ದ ಫೈಯರು, ಅವನು ಆಲ್ರೆಡಿ ಅಂದ್ಕೊಳ್ತಾ ಇದ್ದಿದ್ದೆಲ್ಲ ಹೀಗೀಗಾಗಬೇಕು, ಹಾಗೆ ಮಾಡಬೇಕು, ಕನ್ನಡ ಸಿನಿಮಾ ಈ ಥರ ಏನೇನೋ ಒಂದು ಸಾವಿರಾರು ಚ- ಚಿಂತನೆಗಳ ಒಂದು.
ಹ್ಮ್.
ನನಗೆ ಆಶ್ಚರ್ಯ ಆಗೋದು, ಇದೇನು ಇವನು ಹೊಸ್ದಾಗಿ ಈಗ ತಾನೇ ಕಾಲಿಟ್ಟಿದ್ದಾನೆ, ಇಷ್ಟೊಂದು ಹೆಂಗೆ ಮಾತಾಡೋಕ್ಕೆ ಸಾಧ್ಯ ಅಂತ. So that shows, you know if you have ಗುರಿ ಒಂದು.
Manifestation.
Yes yes definitely manifestation and also walking towards it. ಖಂಡಿತ ಅದ್ರ ಕಡೆ ನಡ್ಕೊಂಡು ಹೋಗ್ಬೇಕಲ್ಲ.
ನಿಮ್ಮ ಜೀವನದಲ್ಲಿ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗಿದೆಯಾ?
ಮ್ಯಾನಿಫೆಸ್ಟೇಷನ್ ಅಂದರೆ ನಾನು ಆಮ್, ನಾನು ಅಚ್ಯುತ ಮತ್ತು ಯಶ್ ಮೂರು ಜನ ಈ ಅಚ್ಯುತನ ಮನೆ ಮುಂದೆ ಒಂದು ಕಟ್ಟೆ ಇರೋದು, ಅದ್ರ ಮೇಲೆ ಕೂತ್ಕೊಂಡು ಈ ಶೂಟಿಂಗ್ ಇನ್ನೇನು ನಮ್ದು ಅವತ್ತು ಬ್ರೇಕೋ ಅಥವಾ ಏನೋ ಅಂದಾಗ ಸಿಕ್ಕಿ ಮಾತಾಡ್ತಿದ್ದಾಗ ತಮಾಷೆಯಾಗಿ ಮಾತಾಡ್ಕೊಳ್ತಿದ್ವಿ.
ಹ್ಮ್. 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 ಹ್ಮ್.
ಅಂದರೆ ನನಗೆ ಇಂಪೋರ್ಟೆಡ್ ಕಾರ್ಸ್ ಅಂದರೆ ಮೊದಲು ನಾನು ತುಂಬ ಇಷ್ಟ ಆಯಿತು. ಸೊ ನಾನು ಹೇಳ್ತಿದ್ದೆ, ಯಾವುದೇ ಕಾರಣಕ್ಕೂ ನಾನು ಇಂಡಿಯನ್ ಕಾರ್ಸ್ ಓಡಿಸಲ್ಲ, ಇಂಪೋರ್ಟೆಡ್ ಕಾರ್ಸೇ ಓಡಿಸೋದು, ಎಲ್ಲ ಲಕ್ಷ ಲಕ್ಷ ಇರಬೇಕು.
ಹ್ಮ್.
ಅಂದರೆ it was all a joke for us you know ಆಗಲ್ಲ, ಆ ಥರ ಎಲ್ಲ ತೊಗೊಂಬಿಡೋಕ್ಕಾಗತ್ತಾ?
ಹಾಂ. ಬಟ್ ಮನ್ಸಿನಲ್ಲಿ ಹಂಗೆ ಬರ್ತಿತ್ತು.
ಬರ್ತಿತ್ತು, ಅಂಥ ಕಾರ್ ಓಡಿಸ್ತೀನಿ, ಇಂಥ ಕಾರ್ ಓಡಿಸ್ತೀನಿ ಅಂತೆಲ್ಲ.
ಹಾಂ.
ಅಂದರೆ ಸ್ಪೀಡು ಎಲ್ಲ, ಪವರು ಎಲ್ಲ ಇಷ್ಟ ಆಗೋದು ನನಗೆ. ಹಾಗೆ ಯಶು ಅಷ್ಟೇ, ತುಂಬ ವಚ ಕಟೌಟು, ಕಟೌಟ್ಗೆ ಹೂ ಬೀಳೋದು, ಪ್ರತಿಯೊಂದು he used to talk and we used to laugh about it.
ಹ್ಮ್.
ಅಚ್ಯುತಾನು ಅಷ್ಟೇ, ಅಯ್ಯೋ ನಾನು ನೋಡ್ರಿ ಎಷ್ಟು ಫಿಲ್ಮ್ ಫೇರ್ ಇರುತ್ತೆ ನಮ್ಮ ಮನೇಲಿ ಅಂದರೆ ಎಲ್ಲ ತೆಗೆದು ಅಟ್ಟದ ಮೇಲೆ ಇಟ್ಟಿರ್ತೀನಿ. ನಿಜವಾಗ್ಲೂ ಅವನ ಮೇಲೆ ಅಷ್ಟು ಫಿಲ್ಮ್ ಫೇರ್ ಇದೆ ಇವತ್ತು.
<laughs>
ಸೊ it was, ಅಂದರೆ ಅದು ನಮ್ಗೆ ಆ ಪದ ಎಲ್ಲ ಅವಾಗ ಗೊತ್ತಿಲ್ಲ, ಮ್ಯಾನಿಫೆಸ್ಟೇಷನ್ ಅಂತೆಲ್ಲ ಗೊತ್ತಿಲ್ಲ.
ಹ್ಮ್, ಹ್ಮ್, ಹ್ಮ್.
ಸುಮ್ಮನೆ ನಾವು ಕೂತ್ಕೊಂಡು ಮಾತಾಡ್ತಾ ಏನು ನಮ್ಮ ಬದುಕಿನಲ್ಲಿ ನಮ್ಗೆ ಅತ್ಯಂತ ಖುಷಿ ಕೊಡೋ ವಿಚಾರಗಳೇನು ಅಂತ ಮಾತಾಡ್ಕೋತಿದ್ವಿ.
ಸೊ ಆ ಮೂರೂ ನಿಜ ಆಗಿದೆ.
ನಿಜವಾಗ್ಲೂ ಅದನ್ನು ಸಿಕ್ಕಿದಾಗೆಲ್ಲ ಮಾತಾಡ್ಕೋತೀವಿ ನಾವು.
ಹ್ಮ್.
ನಾವು ಹೆಂಗಲ್ಲ ಅದು ಏನೋ ಮಾತಾಡ್ಕೋತಾ ಇದ್ವಿ, ಹುಚ್ಚುಚ್ಚಾಗಿ ನಗ್ತಿದ್ವಿ, ಹೆಂಗೆ ನಿಜ ಆಗೋಯ್ತು ಅದೆಲ್ಲ ಅಂತ you know we feel surprise sometimes.
ಹ್ಮ್, ಹ್ಮ್. ಒಟ್ಟಿಗೆ ಬೆಳೆದ ಆ, ಸಂಗಡಿಗರು ಹಿಂಗೆ ಬೆಳೆದಾಗ ಒಬ್ರನ್ನೊಬ್ರು ನೋಡ್ಕೊಂಡ್ರೆ ಎಂಥ ಹೆಮ್ಮೆ ಆಗ್ಬಿಡತ್ತೆ.
Really really.
And Yash ಅವರ ಪ್ರತಿ ಸ್ಟೇಜಲ್ಲಿ ಹೋದಾಗಲೂ ಇದನ್ನು ಹೇಳ್ತಾ ಇದ್ರು, ಕನ್ನಡ ಇಂಡಸ್ಟ್ರಿನ ಇಡೀ ಭಾರತೀಯ ಚಿತ್ರರಂಗ ತಿರುಗಿ ನೋಡೋ ಹಾಗೆ ಮಾಡೋ ದಿನ ಬಂದೇ ಬರುತ್ತೆ ಅಂತ ಅಷ್ಟು ಕಾನ್ಫಿಡೆಂಟ್ಲಿ ಹೇಳ್ತಾ ಇದ್ರು.
ಹ್ಞೂ ಹ್ಞೂ
ಆ್ಯಂಡ್ ಇವತ್ತು ಅದನ್ನು ಮಾಡಿ ತೋರಿಸಿದ್ದಾರೆ.
ಹೌದು ಹೌದು. ಎಸ್ ಎಸ್
ಈಗ ಯಶ್ದೇನಾದರೂ ಬರ್ತಿದೆ, ಟೀಸರ್ ಬರ್ತಿದೆ ಅಥವಾ ಇನ್ನೇನೋ ಬರ್ತಿದೆ, ಟ್ರೇಲರ್ ಬರ್ತಿದೆ ಅಂತ ಹೇಳಿದ್ರೆ ಇಡೀ ಭಾರತ ಕಾಯುತ್ತೆ. How you feel about it?
ಹೌದು ಹೌದು. Oh, very proud, very proud of him. ಅಂದರೆ ನಾನು ಫಸ್ಟ್ ಅವ್ನು ಎಂಟ್ರಾದಾಗಿಂದ ನೋಡ್ಕೊಂಬಂದಿದ್ದೀನಲ್ವಾ.
Hmm.
ಅಂದರೆ ಈಗ ಫಸ್ಟ್ ಶಾಟ್ ನಂದು ಒಂದು ಒಂದು ರೊಮ್ಯಾಂಟಿಕ್ ಸೀಕ್ವೆನ್ಸ್ ಇತ್ತು, which is almost shivering.
Hmm, hmm.
So I like, ಅಯ್ಯೋ ಹಾಗೆಲ್ಲ ನೋಡಿ ಇವಾಗ ಶಾರುಖ್ ಖಾನ್ ಕಜೋಲ್ನ ನೆನ್ಸ್ಕೊ, ನಾವಿಬ್ಬರು ಶಾರುಖ್ ಕಜೋಲ್ ಥರ ಇಮ್ಯಾಜಿನ್ ಜನ ಈಗ ನಾವು ಆ ಮೂವಿ ನೋಡಿದಾಗ ಹೆಂಗೆ ಅನ್ಸುತ್ತೆ ಅವ್ರ ಕೆಮಿಸ್ಟ್ರಿ, ಹಂಗೆ ನಮ್ಮ ಕೆಮಿಸ್ಟ್ರಿ ಕಾಣಬೇಕು, ಅದು ಇದು ಅವ್ನಿಗೆಲ್ಲ ಸ್ವಲ್ಪ ತಲೆಗೆ ತುಂಬಿ ಚೆನ್ನಾಗಿ. He was so conscious, so scared. ಅಲ್ಲಿಂದ ನೋಡ್ಕೊಂಡು ಬಂದವಳು ಇವತ್ತು ಆ ಥರ ಒಂದು ವರ್ಲ್ಡ್ ವೈಡ್ ರೆಕಗ್ನಿಷನ್ ತೊಗೊಂಡಾಗ it's such a great feeling. I feel very proud of him.
So ಯಾರು ಏನು ಅನ್ಕೊಳ್ತಾರೋ ಅದು ಖಂಡಿತ ಆಗ್ತಾರೆ.
Yes yes ಇನ್ ಈ ಒಂದೇ ಒಂದು ಹೇಳ್ತೀನಿ Bhavana, perseverance very important. Yes, ನಿಮಗೆ ನಾನು ಆ ಗುರಿ ಮುಟ್ಟೋವರೆಗೂ ನಾನು I will not look back, I will walk forward ಅಂತ ಇರಬೇಕು.
Perseverance, correct.
ಖಂಡಿತ ಹೋಗ್ತೀವಿ ಮುಂದೆ. ಪ್ರತಿಯೊಂದು ಹೆಜ್ಜೆಗೂ ನನಗನ್ಸಿಲ್ಲ ಅನ್ಕೋ, ಎಷ್ಟು ಸಲಿ ಅನಿಸಿದೆ ಅಂದರೆ ಭಾವನಾ, ಇಲ್ಲ ನಾನು ಹೊರಗೆ ಹೊರಟ್ಬಿಡ್ತೀನಿ ಬೇಡ. ಜನದ ಮುಂದೆ ನಾವು ಅದನ್ನು ತೋರಿಸ್ಕೊಳ್ದೇ ಇರ್ಬೋದು. ಇವಾಗ ನಾನು ಶೂಟಿಂಗ್ ಸ್ಪಾಟಲ್ಲಿ ನಾನು ನೋಡಿದ್ರೆ ಓ ಏನು ಇವ್ರು ಡೈನಮಿಕ್ ಚಕ್ ಚಕ್ ಚಕ್. ಎಷ್ಟೋ ಸತಿ ಬೆಳಗ್ಗೆ ಹೊರಡೋಕ್ಕೆ ಮುಂಚೆ ಸಾಕು ಊರಿಗೆ ಹೊಟ್ಟೋಗೋಣ ವಾಪಸ್ಸು, ಈ ಪ್ರೆಷರು, ಈ ಟೆನ್ಷನ್ನು, ಈ ಫೈನಾನ್ಷಿಯಲ್. ಈಗ ನಮಗೆ ಎಷ್ಟೋ ಒಂದು ಲಿಮಿಟೆಡ್ ಬಜೆಟಲ್ಲಿ ಕೆಲಸ ಮಾಡುವಾಗ ಅತ್ಯಂತ ಟೆನ್ಷನಲ್ಲಿ ಇರ್ತೀವಿ ನಾವು. But we have to give a best product, good product where people will look up at us ಅಂತ. So every day there is a panic ಮೋಡಲ್ಲೇ ಇರ್ತೀವಿ ನಾವು.
ಹ್ಮ್ ಹ್ಮ್
So we feel like running away, ಸಾಕು ಸಾಕು ಸಾಕೆಲ್ಲ ಪ್ಯಾಕಪ್ ಮಾಡಿ ಹೊರಟ್ಬಿಡೋಣ ಅಂತ.
ಹ್ಮ್
ಬಟ್ ನೋ, ಏನೋ ಅಂದ್ಕೊಂಡು ಬಂದಿದ್ದಲ್ವಾ, ಅದು ಗುರಿ ಮುಟ್ಟೋವರೆಗೂ ಯಾಕೆ ಹೊರಡಬೇಕು? ಇದ್ದು ನೋಡಬೇಕು, ಇದ್ದು ನೋಡಬೇಕು. ಓಕೆ ಇದು ಇಷ್ಟಿದೆಯಾ, ಓಕೆ ನೆಕ್ಸ್ಟ್ ಏನು ನೋಡೋಣ, ನೆಕ್ಸ್ಟ್ ಏನು ನೋಡೋಣ, ನೆಕ್ಸ್ಟ್ ಏನು. You have to keep moving, then you will achieve.
ಹ್ಮ್ ಅದಕ್ಕೆ ಒಂದು ಉದಾಹರಣೆ ನನ್ನ ಮುಂದೆ ಕೂತಿದ್ದಾರೆ.
<laughs>